ಸಮಸ್ಯೆಗಳಿರೋದು ವಾರ್ಡ್ ನಂಬರ್ 2ರಲ್ಲಿ ಈಗಾಗಲೇ ನೀರಿನ ಕುಡಿಯುವ ಸಮಸ್ಯೆ ಬಹಳ ಉದ್ಭವಗೊಂಡಿರೋದ್ರಿಂದ ಸುಮಾರು ವಡಗೇರದಿಂದ 3-4 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹಳ್ಳಗಳಿಗೆ ಹೋಗಿ ನೀರನ್ನು ತೆಗೆದುಕೊಂಡು ಬರ್ತಕ್ಕಂಥ ಈ ದೃಶ್ಯಾವಳಿಯನ್ನು ಕೂಡ ತಾವು ನೋಡಬಹುದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೀನಿ. ಇಲ್ಲಿ ಚರಂಡಿ ಸಮಸ್ಯೆಗಳು ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟು ನಾನು ಅಭಿವೃದ್ಧಿ ಅಧಿಕಾರಿ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಪಂಚಾಯತಿಯಲ್ಲಿ ಸಮಸ್ತ ಎಲ್ಲ ಗ್ರಾಮ ಪಂಚಾಯತಿಯ ಸುಮಾರು 27 ಜನ ಗ್ರಾಮ ಪಂಚಾಯತಿಯ ಸದಸ್ಯರು ಒಳಗೊಂಡಂತೆ ಇಲ್ಲಿ ನಾವು ತಾಲೂಕು ಪಂಚಾಯತಿಯಲ್ಲಿ ನೆರೆದಿದ್ದೇವೆ. ತಾಲೂಕು ಪಂಚಾಯತಿ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿಯ ಸಭೆಗೆ ಹಾಜರಾಗಿರುವುದರಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಸಂಬಂಧಿಸಿದಂತ ಅಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸುತ್ತಾ ಇದ್ದೇವೆ. ಪಿಡಿ ಅವರು ಇವತ್ತು ದಿನಾಂಕ 17/1/2024ರಂದು ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಅಭಿವೃದ್ಧಿ ಅಧಿಕಾರಿಗಳು ಪಂಚಾಯತಿಗೆ ಬಂದಿದ್ರು. ಆದ್ರೆ ಇದ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ ನಾನು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳುತ್ತಕ್ಕಂತ ಆಶ್ವಾಸನೆ ನೀಡಿ ಅವರು ಕೂಡ ಯಾದಗಿರಿ ಹೋಗಿರೋದನ್ನು ನಾವು ಗಮನಿಸಬಹುದು. ವಡಗೇರ ಗ್ರಾಮ ಪಂಚಾಯತಿಯ ಕೇಂದ್ರ ಸ್ಥಳವಾಗಿರ್ತಕ್ಕಂಥ ವಡಗೇರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಹೊಂದಿರುವುದರಿಂದ ತಾಲೂಕು ಕೇಂದ್ರ ಆಗಿ ಪರಿಗಣಿಸಿದರೂ ಕೂಡ ಇಂದು ವಡಗೇರಿಗೆ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳಾಗ್ಲಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ಇನ್ನೂ ನೀರಿನ ಸಮಸ್ಯೆ ಜೀವಂತವಾಗಿ ಉಳಿದಿರುವುದರಿಂದ ಮುಂದಿನ ದಿನಮಾನಗಳಲ್ಲಿ ಬೇಸಿಗೆ ಕಾಲ ಆವರಿಸುವುದರಿಂದ ನೀರಿನ ಸಮಸ್ಯೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಭವಗೊಳ್ಳುವಂತ ಸಂದರ್ಭವಿದೆ. ಇಲ್ಲಿ ಈ ಒಂದು ಸಮಸ್ಯೆಯನ್ನು ಮುಂದಿನ ದಿನಮಾನಗಳಲ್ಲಿ ಉದ್ಭವಗೊಳ್ಳದಂತೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು.
ವಡಗೇರಿ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಡ್ರೈನೇಜ್ಗಳು ಹಾಗೂ ಸಂಬಂಧಪಟ್ಟ ಬಹಳ ವಿಷಯ ಅದಾವ, ಅವ್ರು ಬಗೆಹರಿಸೋದು ಆಗವಲ್ದು. ಏಕಂದ್ರೆ ಈಗಾಗಲೇ 15ನೇ ಹಣಕಾಸಿಯಲ್ಲಿ ಹೊರಗಿನವರಿಗೆ ಕೆಲಸ ಕೊಟ್ಟು ಗ್ರಾಮ ಪಂಚಾಯತಿ ಅವರು ಮೆಂಬರ್ದವರಿಗೆ ಕೆಲಸ ಕೊಟ್ಟಿಲ್ಲ. ಅವರು ಗ್ರಾಮ ಪಂಚಾಯತಿ ಅವ್ರನ್ನ ಮಾಡ್ಬೇಕು. ಆಕ್ಚುಲಿ ಹೊರಗಿನವರು ಅಧ್ಯಕ್ಷರ ಹೇಳ್ಯಾರಂತಂದು ಹೊರಗಿನವರಿಗೆ ಕೊಟ್ಟಿದ್ದಾರೆ ಅವರು ಕೆಲಸಗಳು. ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಏನ್ ಮಾಡ್ಬೇಕು, ಮೆಂಬರ್ ಉಳಿದವರು ಏನ್ ಮಾಡ್ಬೇಕು, ಎಲ್ಲ ಸ್ವಲ್ಪ ಮ್ಯಾಗಿನ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇವೆ. ಕೊಟ್ರ ಅಧ್ಯಕ್ಷರ ಹೆಸರು ಹೇಳ್ತಾರ ಅವರು. PDO ಅಧ್ಯಕ್ಷರ.
ಪ್ರಾಬ್ಲಮ್ ಅದ. ಇರ್ಲಾರ್ದ ಕಡೆ ಎಲ್ಲ ಸ್ಲಾಬ್ ಹಾಕಿ ಇದು ಮಾಡ್ತಾರ. ಬಟ್ ಅಧಿಕಾರಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೇಳಿದರೆ ಅಧ್ಯಕ್ಷರ ಮೇಲೆ ಹೇಳ್ತಾನ. ಅಧ್ಯಕ್ಷ ನಮ್ಮ ವಾರ್ಡಿಗೆ ಸಂಬಂಧಪಟ್ಟರು, ಅವ್ರನ್ನವ್ರಿಗೆ ಗಮನ ತಂದಾರ. ಈಗಾಗಲೇ ಸೋಷಿಯಲ್ ಮೀಡಿಯಾದಾಗ ನಮ್ಮ 4 ಮಂದಿ ಮೆಂಬರ್ದವ್ರ ಮೇಲೆ ಅವಹೇಳನಕಾರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಪ್ರಸ್ತಾಪನೆ ಮಾಡಿದ್ದಾರೆ. ಆದರೂ ಇದು ತಿಳಿದ್ರನ ಗಮನ ಬಂದ್ರೂ PDO ಸಾಹೇಬರು ಇದಕ್ಕೆ ವರ್ಕ್ ಮಾಡ್ತೀವ್ರಿ ಅಂದ್ರೆ ಬೇಡ ಅಂತ ನಾವು ಅದೇ ಇರ್ಲಾರ್ದ ಕಡೆಗೆಲ್ಲ ಸ್ಲಾಬ್ ಹಾಕಿ ಇದು ಮಾಡ್ಲಕತ್ತಾರ. ನಾನು ಅಷ್ಟು ಆದ್ರೂ ಕೇಳ್ತಾ ಇದ್ದೀನಿ, ಅಲ್ಲಿ ವರ್ಕ್ ಮಾಡಮ್ ಸರ್, ಈಗಾಗಲೇ ಜನರಿಗೆ ತೊಂದರೆ ಆಗ್ಯದ ಅಂದ್ರೂ ಅವ್ರು ಇರ್ಲಿ ನೋಡೋಣ, ಇನ್ನ ಮಾಡಮ್ಮ, ನಾ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವುದಕ್ಕೆ ಕೆಲಸ ಮಾಡ್ತೀವಿ ಅಂದ್ರೆ ಸ್ಪಂದಿಸ್ತಾ ಇಲ್ಲ.
ಬಂದ್ ಬಂದ್ ಕೇಳಕತ್ತೀವಿ, ಹಾಕ್ತಿವಿ ಹಾಕ್ತಿವಿ ಅಂತಾರ. ಯಾರು ಹಾಕಿಲ್ಲ, ಯಾರು ಬಿಡುದಿಲ್ಲ. ಮಾಡೋ ಮುಂಚೆ ಅನ್ನಕತ್ತಾರ, ಮಾಡೋ ದಿಕ್ಕಿಲ್ಲ. ಮಂದಿ ಎಲ್ಲಾರು ಕೂಡ ತಗೊಂಡು ಒಳಗೆ ಹೋಗಿ ನೀರು ಬಂದ್ ಬರಕ ಬೇಕಾದ್ರೆ ನೀವು ಬರ್ರಿ, ಅಲ್ಲಿ ತೋರಿಸ್ತೀವಿ.
ಅದು ಸಾಲ ಮಾಡೋರು ಯಾರು? ನೀನೇ ಸದಸ್ಯ.
ಏನ್ ಸರ್, ಇದು ಸಾಲ ಮಾಡಿ ಇಲ್ಲ, ಸಾಲ ಮಾಡಿದ್ರೆ ಇಲ್ಲಿ PDO ಅಧ್ಯಕ್ಷ ಬಂದ್ ಕೇಳಿದ್ರೆ ಆಯ್ತು ಮಾಡ್ತೀವಿ ಅಂತಾರೆ.
ನೀನು ಅಭಿವೃದ್ಧಿ ಚಲಾಯಿಸ್ಬೇಕು ನಿಂದು.
ಅದು ದೇವ್ರಿಗೆ ಹೋದಾನೆ ಇಂತ ಇಲ್ಲಿ ನನಗೆ ಆರಾಮಿಲ್ಲಪ್ಪ ಅಂತ ಕೇಸ್ ಮಠ ಹೋಗ್ತಾರೆ. ನನ್ನ ಮಠ ಅಲ್ಲಿ ಸುಟ್ಟು ಹೋಗ್ತದೆ.
ಅಲ್ಲ, ನೀನು ಈಗ ಒಂದು ಜನಪ್ರತಿನಿಧಿಗಳಾಗಿ.
ಇಲ್ಲ, ನಾನೇ ಮೆಂಬರ್ ಆಗಿ ನಮ್ಗೆ ಮರ್ಯಾದೆ ಇಲ್ಲ. ಯಾರು ಮರ್ಯಾದೆ?
ತಿಂಗಳ ಸನೇಕ ಐತ್ರಿ. ಯಾರ PDOಗೆ ಹೇಳಿದ್ವಿ, ಅಧ್ಯಕ್ಷರಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಯಾರು ಮಾಡಿಲ್ಲ. ಎ ಸಾಹೇಬ್ಗನ ಭೇಟಿ ಆಗಿವಿ, ಯಾರು ಮಾಡಿಲ್ಲ. ಕೂಡ ಎಲ್ಲಾರು ನನಗ ರಿಕ್ವೆಸ್ಟ್ ಮಾಡಕತ್ತಿದ್ರು, ನೀನಾನ ಮಾಡಪ್ಪ ಅಂತ ರಿಕ್ವೆಸ್ಟ್ ಮಾಡಿದ್ರು. ನಾ ನೋಡೋದಾಗ್ಲಾರ್ದ ಸಣ್ಣ ಸಣ್ಣ ಹೆಣ್ಮಕ್ಳು ಬಿಂದಿ ಗಿಡ್ಕೊಂಡು ಅಲ್ಲಿ ತಿರುಗಾಡಕತ್ತಿದ್ರು. ಅವ್ರು ನೋಡೋದಾಗ್ಲಾರ್ದ ನಿನ್ನೆ ರಾತ್ರಿ 1 ಗಂಟೆ ತನ ಮಾಡಿಗೆಸಿ ನಾನು ಕೈಯ ಸ್ವಂತ ರೊಕ್ಕ ಇಟ್ಟುಗೆಸಿ ನಾನು ಮಾಡಿದೀನ್ರಿ. ರಾತ್ರಿ 1 ಗಂಟೆ ತನ ಮಾಡಿಗೆಸಿ ಹೋಗಿದ್ದೀನಿ ರಾತ್ರಿ. ರಾತ್ರಿ ಈಗ ಇನ್ನ ಪೈಪ್ ಬೇಕಾಗಿದೆ, ಇದಕ್ಕ ನೀರ್ ಸಿಗ್ತಾ ಇಲ್ಲ. ಇನ್ನ ಪೈಪ್ ಬೇಕಾಗ್ಯಾವ ಅಂತೇಳಿ ಪೈಪ್ ತಗೊಂಬರ್ಬೇಕಂತ ಆಫೀಸ್ಗೆ ಹೋಗಿದೀವಿ. ಅಲ್ಲಿ ಆಫೀಸರ್ಗ ರಿಕ್ವೆಸ್ಟ್ ಮಾಡ್ಲಿಲ್ಲ ನಮ್ಗೆ ಯಾರು. ಅಲ್ಲಿ ಪೈಪ್ ಕೂಡಗನ ಇಲ್ಲ ಅಂತ ಹೇಳಿದ್ರು. ನೀವೇ ತಗೊಂಡ್ ಹಾಕಬೇಕಪ್ಪ ಅಂತ ಹೇಳಕತ್ತಾರ ಅವ್ರು ಕೂಡ ನಮ್ಗೆ.
ಕೊಡ್ತಾರ ನೀರು?
ತಿಂಗಳಾಯ್ತು ಇದು ಕೇಳಕತ್ತೀವಿ.
2 ತಿಂಗಳಾಯ್ತು ಯಾರು ಬಿಡೋದಿಲ್ಲ ನೀರು.
2 ತಿಂಗಳಾಯ್ತು. ತಿಂಗಳಾಯ್ತಾನೆ, 2 ತಿಂಗಳ ಮ್ಯಾಗ ಆಯ್ತು. 3 ತಿಂಗಳಾಯ್ತು. ಹೌದಲ್ಲ, 3 ತಿಂಗಳ.
ತಿಂಗಳಾಯ್ತ್ರಿ, ತಿಂಗಳಾಯ್ತ್ರಿ.
3 ತಿಂಗಳಾಯ್ತು.
ಮೊದಲಾಗನ ಮೊದಲ ಸಣ್ಣ
ಸಾಕಾಗಿ ನಿನ್ನೆ ಸಾಲ ಮಾಡೋದ ಇನ್ನು ಎಪ್ಪತ್ತು
ಮಾಡಿದ್ರೆ ಆಗಿಲ್ಲ ಅದ. ಇನ್ನು ತಿಂಗಳಾಗಿಲ್ಲ. ಇನ್ನ ಎರಡು ಪೈಪ್ ತಂದಿದ್ದೇವೆ ಈಗ. ಪಂಚಾಯತ್ಯಾಗ ಒಂದು ಪೈಪ್ ಇಲ್ಲ ಅಲ್ಲಿ. ತಂದ ಹಾಕೊಂಡ ಬಂದ್ರು, ನಾವು ಕೈಲಿಂದ ರೊಕ್ಕ ಹಾಕಿ.
ಯಾವ ಏನಾದ್ರು ಒಂದ್ ನೀರ್ ಬಿಡ್ತಾರ? ಎಲ್ಲ ಕೆಲಸ ಎಲ್ಲ ತಿರ್ಗಾಡಿ ಒಂದೊಂದ್ ಕೈ ಇಲ್ಲ.
ಎಲ್ಲಾರು ಹೆಣ್ಮಕ್ಳು ಹೋಗಿ ಹೋಗಿ ಸಾಕಾಯ್ತದ.
ಮೊನ್ನೆ ಇತ್ತರೆ ಕೀಳಾಕ್ತಿ ಬಿಡದಲ್ಲ ಅಂತಂದ್ರ ನಿಂದ್ರ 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 ಅಂತ ನಿಂದ್ರಸ್ಯಾರ.
ಇರ್ಲಾಗ ಹೊರಗೆ ಇದ್ ಮಾಡ್ಕೊಂತ
ನಾವು ಕೂಡ PDO ಅವರಿಗೆ ಒಂದು 20 ಸಲ ಫೋನ್ ಮಾಡಿ ಹೇಳಿದ್ವಿ, ಮಾಡೋಣ ಮಾಡೋಣ ಅಂತ ಹೇಳ್ತಾರೆ. ಒಟ್ಟ ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಇಲ್ಲಿ ಜನರು ಎಲ್ಲ ಬಯಸ್ತಾ ಇದ್ದಾರೆ.
ಯಾರಿಗೆ ಸುಳ್ಳು ಹೇಳ್ಕೊಂತ ಪಾರ ಹಾಕತ್ತಾರ.
ಕೇರ್ನೆ ಮಾಡವಲ್ರಿ ಯಾರನ್ನ.
ಯಾರು ನಾವೊಂದು 20 ಸಲ ಮಾಡಿದೀನಿ, ಇಲ್ಲ ಮಾಡ್ಸೋಣ ರೀ ಮಾಡ್ಸೋಣ ಅಂತ ಹೇಳ್ತಾ ಇದಾರೆ. ಇಲ್ಲಿ ಸಾರ್ವಜನಿಕ ಎಷ್ಟು ತೊಂದರೆ ಇದೆ ಅಂತ ಗೊತ್ತಾಗ್ತಿಲ್ಲ. ಸೆಕೆಂಡ್ ವಾರ್ಡ್ ಅಲ್ಲಿ ನಾ ರಿಕ್ವೆಸ್ಟ್ ಮಾಡಿದೀನಿ, ಸರ್ ಏನಾದ್ರೂ ಇದ್ರೆ ಹೇಳಿ ಸರ್, ತೊಂದ್ರೆ ನಾ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಏನ್ ಸ್ಪಂದನೆ ಮಾಡ್ತಿಲ್ಲ PDO ಸಾಹೇಬ್ರು.